ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Ramya INFO hub YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆ ದಿನ ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಇನ್ನು ಯಾವ ಜಾಗದಲ್ಲಿ ನಾವು ಈ ಒಂದು ದೀಪಾರಾಧನೆಯನ್ನ ಮಾಡಿದಾಗ ಹೆಚ್ಚು ಫಲಗಳನ್ನ ನೋಡ್ತೀವಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನ ಮಾಡೋದಕ್ಕೆ ನಮಗೆ ಒಂದು ಅಡಿಕೆ ಪ್ಲೇಟ್ ಬೇಕಾಗತ್ತೆ. ಹಾಗೆ ಈ ಒಂದು ದೀಪಾರಾಧನೆಯನ್ನ ನಾವು ಶಿವಾಲಯದಲ್ಲೂ ಕೂಡ ಮಾಡ್ಬೋದು, ಅಥವಾ ಹೆಚ್ಚು ಫಲಗಳನ್ನ ನೋಡ್ಬೇಕಂದ್ರೆ ನಮ್ಮ ಮನೆಯ ತುಳಸಿ ಕಟ್ಟೆಯ ಮುಂದೆ ಮಾಡಿದಾಗ ನಮಗೆ ಹೆಚ್ಚು ಫಲಗಳು ದೊರೆಯುತ್ತೆ. ಮೊದಲು ಅಡಿಕೆ ತಟ್ಟೆಗೆ ಅರಿಶಿನವನ್ನ ಪೂರ್ತಿಯಾಗಿ ಹಚ್ಚಬೇಕಾಗತ್ತೆ. ಒಂದು ಬೌಲ್ನಲ್ಲಿ ಅರಿಶಿನದ ಪುಡಿಗೆ ಹಾಲು ಅಥವಾ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಪೇಸ್ಟ್ ರೀತಿ ಮಾಡಿಕೊಂಡು ಅದನ್ನ ಅಡಿಕೆ ತಟ್ಟೆಗೆ ಪೂರ್ತಿಯಾಗಿ ಹಚ್ಚಬೇಕಾಗತ್ತೆ. ಅರಿಶಿನವನ್ನ ಹಚ್ಚೋದ್ರಿಂದ ಇದು ನಮ್ಮ ರಕ್ಷಣೆಯ ಸಂಕೇತ ಅಂತ ಹೇಳುತ್ತೆ. ಈ ಒಂದು ದೀಪಾರಾಧನೆಯನ್ನ ನಿಮ್ಮ ಮನೆ ಒಳಗಡೆ ಕೂಡ ಮಾಡ್ಬೋದು, ಅಂದ್ರೆ ನಿಮ್ಮ ದೇವ್ರ ಮನೆಯಲ್ಲೂ ಕೂಡ ಮಾಡ್ಬೋದು. ಆದ್ರೆ ಈ ದೀಪಾರಾಧನೆ ಮಾಡಿದ ದಿನ ಯಾವುದೇ ಕಾರಣಕ್ಕೂ ನೀವು ಮನೆಯ ಮುಖ್ಯ ದ್ವಾರವನ್ನ ಮುಚ್ಚುವ ಹಾಗಿರಲ್ಲ. ಸೊ ಹಾಗಾಗಿ ನೀವು ಶಿವನ ದೇವಸ್ಥಾನದಲ್ಲಿ ಅಥವಾ ನಿಮ್ಮ ಮನೆಯ ತುಳಸಿ ಕಟ್ಟೆ ಮುಂದೆ ಈ ದೀಪಾರಾಧನೆ ಮಾಡೋದು ಉತ್ತಮ. ಇನ್ನು ಈ ದೀಪಾರಾಧನೆಯನ್ನ ಚಂದ್ರೋದಯ ಆದ ನಂತರ, ಅಂದ್ರೆ ಹುಣ್ಣಿಮೆ ದಿನ ಚಂದ್ರೋದಯ ಆದ ನಂತರ ಮಾಡಿದಾಗ ನೀವು ಹೆಚ್ಚು ಫಲಗಳನ್ನ ನೋಡ್ತೀರಾ. ಹುಣ್ಣಿಮೆಯ ದಿನ ಚಂದ್ರ ಪೂರ್ತಿಯಾಗಿ ನಮಗೆ ಗೋಚರವಾಗ್ತಾನೆ. ಸೊ ಹಾಗಾಗಿ ಹುಣ್ಣಿಮೆ ದಿನ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡಿದಾಗಿರ್ಬೋದು, ಅಥವಾ ಯಾವುದೇ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ಶುರು ಮಾಡೋದಾಗಿರ್ಬೋದು, ಏನೇ ಒಂದು ಕೆಲಸನ ನಾವು ಅವತ್ತಿನ ದಿನ ಶುರು ಮಾಡಿದಾಗ ಹೆಚ್ಚು ಫಲಗಳನ್ನೇ ನೋಡ್ತೀವಿ. ಹಾಗೆ ಅದರಲ್ಲಿ ನಮಗೆ ಹೆಚ್ಚು ಲಾಭನೇ ಬರುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಷ್ಟ ಅನ್ನೋದನ್ನ ನಾವು ನೋಡೋದಿಲ್ಲ. ಅಡಿಕೆ ಪ್ಲೇಟ್ಗೂ ಹಾಗೂ ಒಂದು ದೀಪಕ್ಕೂ ಪೂರ್ತಿಯಾಗಿ ಅರಿಶಿನವನ್ನ ಹಚ್ಚಿ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೋತಾ ಇದ್ದೀನಿ. ಕುಂಕುಮವನ್ನ ನಾವು ಹಚ್ಚೋದು ನಮ್ಮ ಅದೃಷ್ಟದ ಸಂಕೇತವಾಗಿ. ನಾನಿಲ್ಲಿ ನಿಮ್ಗೆ ಚಿಕ್ಕ ಸೈಜ್ ದೀಪದಲ್ಲಿ ತೋರಿಸ್ತಾ ಇದ್ದೀನಿ. ಆದರೆ ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮಾಡೋಕೆ ಸ್ವಲ್ಪ ದೊಡ್ಡ ಸೈಜ್ ದೀಪನ ತಗೊಳ್ಳಿ. ಹಾಗೆ ಯಾವುದೇ ಕಾರಣಕ್ಕೂ ನೀವು ಬಳಸಿರುವಂತಹ ದೀಪದಲ್ಲಿ ಈ ದೀಪಾರಾಧನೆಯನ್ನ ಮಾಡೋಕೆ ಹೋಗ್ಬಾರ್ದು. ಅರ್ಶಿನ ಕುಂಕುಮವನ್ನು ಹಚ್ಚಿದ ನಂತರ ನಾನಿಲ್ಲಿ ಅಡಿಕೆ ಪ್ಲೇಟ್ ಮೇಲೆ ಮೊದಲು ಅಕ್ಕಿಯನ್ನ ಹಾಕ್ತಾ ಇದ್ದೀನಿ. ಚಂದ್ರನಿಗೆ ಪ್ರಿಯವಾದ ಧಾನ್ಯ ಅಂದ್ರೆ ಅದು ಅಕ್ಕಿ. ಸೊ ಹಾಗಾಗಿ ನಾವಿಲ್ಲಿ ಅಕ್ಕಿಯನ್ನ ಬಳಸಬೇಕು. ನಿಮ್ಮ ಕೈನಲ್ಲಾಗಿರ್ಬೋದು ಅಥವಾ ಯಾವ್ದಾದ್ರು ಗ್ಲಾಸ್ನಲ್ಲಾಗಿರ್ಬೋದು, ನೀವು ತಗೊಂಡಿರುವಂತಹ ಪ್ಲೇಟ್ ಎಷ್ಟು ದೊಡ್ಡದಿರುತ್ತೋ ಅದಕ್ಕೆ ನೋಡ್ಕೊಂಡು ನೀವು ಅಳತೆ ಮಾಡಬೇಕಾಗತ್ತೆ. ಮೂರು, ಐದು ಅಥವಾ ಒಂಬತ್ತು ಲೆಕ್ಕದಲ್ಲಿ ನೀವು ಅಕ್ಕಿಯನ್ನ ಹಾಕಬೇಕು. ಅಕ್ಕಿಯನ್ನು ಹಾಕಿದ ನಂತರ ಅಕ್ಕಿಯ ಮೇಲೆ ಸ್ವಸ್ತಿಕ್, ಓಂ ಹಾಗೆ ಶ್ರೀ ಚಿಹ್ನೆಗಳನ್ನ ಬರೆಯಬೇಕಾಗತ್ತೆ. ಈ ಮೂರು ಚಿಹ್ನೆಗಳನ್ನ ನಾವು ಶುಭ ಚಿಹ್ನೆಗಳು ಎಂದು ಪರಿಗಣಿಸ್ತೀವಿ. ಸೊ ಹಾಗಾಗಿ ಈ ಮೂರು ಚಿಹ್ನೆಗಳನ್ನ ಬರಿಬೇಕು. ಇದಕ್ಕೂ ಸಹ ಸ್ವಲ್ಪ ಅರ್ಶಿನ ಕುಂಕುಮವನ್ನ ಹಚ್ಚಿ ಮೊದಲು ದೀಪವನ್ನ ಪ್ರತಿಷ್ಠಾಪನೆ ಮಾಡಬೇಕು. ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದೇನಪ್ಪಾ ಅಂದ್ರೆ ದೀಪದ ಮುಂಭಾಗವು ಉತ್ತರ ದಿಕ್ಕಿಗೆ ಮುಖ ಮಾಡಿರ್ಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರೋ ಹಾಗೆ ಇಡಬಾರ್ದು.
ನಂತರ ದಕ್ಷಿಣೆ ಸಮೇತ ಎಲೆ ಅಡಿಕೆನ ಇಟ್ಟು ಹಣ್ಣುಗಳನ್ನ ಇಡಬೇಕಾಗತ್ತೆ. ನಿಮ್ಮ ಶಕ್ತಿ ಎಷ್ಟಿರುತ್ತೋ ಆ ಹಣ್ಣುಗಳನ್ನ ಇಡ್ಬೋದು, ಅಥವಾ ಯಾವುದು ಸಾಧ್ಯ ಆಗಲ್ಲ ಅನ್ನೋರು ಕನಿಷ್ಠ ಪಕ್ಷ ಎರಡೇ ಎರಡು ಏಲಕ್ಕಿ ಬಾಳೆಹಣ್ಣನ್ನ ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಚುಕ್ಕಿ ಬಾಳೆಹಣ್ಣು ಅಂದ್ರೆ ಪಚ್ಚ ಬಾಳೆಹಣ್ಣು ಅಂತ ಏನ್ ಕರಿತೀವಲ್ಲ ಆ ಹಣ್ಣನ್ನ ಪೂಜೆಯಲ್ಲಿ ಬಳಸೋ ಹಾಗಿರಲ್ಲ. ಇದರ ಜೊತೆ ನಾನಿಲ್ಲಿ ಎರಡು ಬೆಲ್ಲದ ಹಚ್ಚುಗಳನ್ನ ಇಟ್ಟಿದ್ದೀನಿ. ಬೆಲ್ಲವನ್ನ ನಾವು ಇಡೋದ್ರಿಂದ ನಮ್ಮ ಮನೇಲಿ ಏನಾದ್ರೂ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತಾ ಇದ್ರೆ ಅದು ಕೂಡ ನಿವಾರಣೆ ಆಗುತ್ತೆ, ಹಾಗೆ ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಇನ್ನು ಮುಖ್ಯ ಭಾಗಕ್ಕೆ ಬರೋದಾದ್ರೆ ಮುನ್ನೂರ ಅರವತ್ತೈದು ಬತ್ತಿಗಳು. ಈ ಒಂದು ಬತ್ತಿಗಳು ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಅಥವಾ ನಿಮ್ಗೆ ಸಾಧ್ಯ ಆಗೋರಾದ್ರೆ ನೀವು ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ಹಾಗೆ ಈ ಒಂದು ದೀಪಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಬಳಸಿದಾಗ ನಮ್ಗೆ ಹೆಚ್ಚು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಇನ್ನು ಬತ್ತಿನ ಒಂದು ದಿನ ಮುಂಚಿತವಾಗಿ ನಾವು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ನೆನೆಸಿಟ್ರೆ ತುಂಬಾ ಚೆನ್ನಾಗಿ ದೀಪ ಉರಿಯುತ್ತೆ. ಸುಮಾರು ಎರಡು ಗಂಟೆಗಳ ಕಾಲ ಆದ್ರೂ ಈ ದೀಪ ಉರಿಬೇಕು. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ದೀಪನ ತಗೊಂಡ್ರೆ ದೀಪದೊಳಗೆ ಬತ್ತಿ ಹಾಕಿ ಅದರೊಳಗಡೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪನ ಹಾಕಿ ದೀಪ ಚೆನ್ನಾಗಿ ಉರಿಸ್ಬೋದು. ಚಂದ್ರೋದಯವಾದ ನಂತರ ಅಂದ್ರೆ ಸಂಜೆ ಸುಮಾರು ಆರೂವರೆ ಅಥವಾ ಏಳು ಗಂಟೆಯ ನಂತರ ಈ ಒಂದು ದೀಪಾರಾಧನೆಯನ್ನ ಮಾಡ್ಬೇಕಾಗತ್ತೆ. ಹಾಗೆ ಈ ದೀಪಾರಾಧನೆ ಮಾಡಿದ ನಂತರ ಸುಮಾರು ಎರಡು ಗಂಟೆ ಅಥವಾ ಮೂರು ಗಂಟೆಗಳ ಕಾಲ ಈ ದೀಪ ಉರಿದಾಗ ಆ ಚಂದ್ರನ ಅನುಗ್ರಹ ಸಂಪೂರ್ಣವಾಗಿ ನಮ್ಗೆ ಸಿಗತ್ತೆ. ಚಂದ್ರನ ಅನುಗ್ರಹವಾದಾಗ ನಮ್ಮ ಆರ್ಥಿಕ ಸ್ಥಿತಿ ಅಂದ್ರೆ ಫೈನಾನ್ಷಿಯಲ್ ಗ್ರೋತ್ ಚೆನ್ನಾಗಾಗತ್ತೆ. ನಂತರ ನಾನಿಲ್ಲಿ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋತಾ ಇದ್ದೀನಿ. ಈ ಒಂದು ದೀಪಾರಾಧನೆಗೆ ಇಂಥದ್ದೇ ಹೂಗಳನ್ನ ಪರ್ಟಿಕ್ಯುಲರ್ ಆಗಿ ನಾವು ಇಡ್ಲೇಬೇಕು ಅಂತ ಯಾವುದೇ ನಿಯಮ ಇಲ್ಲ. ಯಾವ ಹೂಗಳನ್ನಾದ್ರೂ ನಾವು ಇಲ್ಲಿ ಇಡ್ಬೋದು, ಒಂದೇ ಒಂದು ಹೂಗಳನ್ನಾದ್ರೂ ಸಹ ಇಡ್ಬೋದು. ನಿಮ್ಗೆ ಯಾವುದೇ ರೀತಿ ಹೂಗಳ ಅನುಕೂಲ ಇಲ್ಲ ಅಂತ ಅಂದವರು ಬಿಲ್ಪತ್ರೆ ಎಲೆಗಳನ್ನಾಗಿರ್ಬೋದು ಅಥವಾ ತುಳಸಿ ಎಲೆಗಳಿಂದ ಕೂಡ ನೀವು ಅಲಂಕಾರವನ್ನ ಮಾಡ್ಕೋಬಹುದು. ಹೂಗಳಿಂದ ಅಲಂಕಾರ ಮಾಡಿದ ನಂತರ ಈಗ ದೀಪವನ್ನ ಬೆಳಗಿಸೋಣ. ಈ ದೀಪವನ್ನ ಹಚ್ಚೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬೆಂಕಿ ಗಡ್ಡಿ ಆಗಿರ್ಬೋದು ಅಥವಾ ಲೈಟರ್ಸ್ಗಳಾಗಿರ್ಬೋದು ಅಥವಾ ಕ್ಯಾಂಡಲ್ಗಳನ್ನ ಬಳಸೋ ಹಾಗಿರಲ್ಲ. ಒಂದು ತುಪ್ಪದ ಬತ್ತಿಯಿಂದ ಈ ದೀಪವನ್ನ ಬೆಳಗಿಸ್ಬೇಕಾಗತ್ತೆ, ಅಥವಾ ಗಂಧದ ಕಡ್ಡಿಯಿಂದ ಅಥವಾ ತುಳಸಿ ಕಡ್ಡಿ ಏನಾದ್ರೂ ಒಣಗಿರೋದಿದ್ರೆ ಅದನ್ನು ಕೂಡ ನೀವು ದೀಪವನ್ನ ಹಚ್ಚೋಕೆ ಬಳಸ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಮತ್ತೊಂದು ದೀಪದಿಂದ ಈ ದೀಪವನ್ನ ಬೆಳಗಿಸಬಾರ್ದು. ದೀಪವನ್ನು ಬೆಳಗಿಸಿದ ನಂತರ ನಾವು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿಕೊಂಡು ತೆಂಗಿನಕಾಯಿನ ಒಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತೆಂಗಿನಕಾಯಿನ ಒಡೆಯೋದನ್ನ ಮಾತ್ರ ಮರೆಯೋ ಹಾಗಿಲ್ಲ. ಯಾಕಂದ್ರೆ ತೆಂಗಿನಕಾಯನ್ನ ಇಷ್ಟಾರ್ಥ ಪ್ರದಾಯಿನಿ ಅಂತ ಕರೀತಾರೆ. ನಾವೇನೇ ಒಂದು ಸಂಕಲ್ಪ ಮಾಡ್ಕೊಂಡಿದ್ರು ಸಹ ತೆಂಗಿನಕಾಯಿನ ಒಡೆದು ಪೂಜೆ ಮಾಡಿದಾಗ ಮಾತ್ರ ಆ ಒಂದು ಪೂಜೆಯ ಸಂಪೂರ್ಣ ಫಲ ನಮ್ಗೆ ಸಿಗುತ್ತೆ. ಹಾಗೆ ನಮ್ಮ ಸಂಕಲ್ಪ ಕೂಡ ಈಡೇರೋಕೆ ಸಹಾಯವಾಗುತ್ತೆ. ಸೊ ಹಾಗಾಗಿ ನಾವು ತೆಂಗಿನಕಾಯಿನ ಒಡೆಯೋದಕ್ಕೂ ಮುಂಚೆ ತೆಂಗಿನಕಾಯಿನ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಕೋರಿಕೆ ಯಾವ್ದಿದೆ, ಯಾವ ಒಂದು ಕಾರಣಕ್ಕಾಗಿ ನೀವು ಈ ಒಂದು ಪೂಜೆನ ಮಾಡ್ತಾ ಇದ್ದೀರಾ ಅಂತ ಸಂಕಲ್ಪ ಮಾಡ್ಕೊಂಡು ಆದಷ್ಟು ಬೇಗ ಆ ಕೋರಿಕೆ ಈಡೇರ್ಲಿ ಅಂತ ಕೇಳ್ಕೊಂಡು ತೆಂಗಿನಕಾಯಿನ ಒಡೆದು ದೇವ್ರ ಮುಂದೆ ಇಡ್ಬೇಕಾಗತ್ತೆ. ಅಂದ್ರೆ ಈ ಒಂದು ತಟ್ಟೆಯ ಮುಂದೆ ಇಡ್ಬೇಕಾಗತ್ತೆ. ನಂತರ ತಟ್ಟೆಯನ್ನ ನಿಮ್ಮ ಎರಡೂ ಅಂಗೈನಲ್ಲಿ ಹಿಡ್ಕೊಂಡು ದೇವರಿಗೆ ಆರತಿನ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ಶಿವನ ದೇವಸ್ಥಾನದಲ್ಲಿ ಹಚ್ಚಿದ್ರೆ ಶಿವನಿಗೆ ಆರತಿನ ಮಾಡಿ, ಅಥವಾ ನೀವೇನಾದ್ರೂ ತುಳಸಿ ಕಟ್ಟೆ ಮುಂದೆ ಹಚ್ಚಿದ್ರೆ ತುಳಸಿಗೆ ಆರತಿಯನ್ನ ಮಾಡಿ ತುಳಸಿ ಮುಂದೆ ಇಡ್ಬೇಕಾಗತ್ತೆ. ದೇವಸ್ಥಾನದಲ್ಲಿ ಮಾಡಿದವರು ಈ ತಟ್ಟೆಯನ್ನ ದೇವಸ್ಥಾನದಲ್ಲೇ ಬಿಟ್ಟು ಬರ್ಬೇಕು. ಇನ್ನು ತುಳಸಿ ಕಟ್ಟೆ ಮುಂದೆ ಮಾಡಿದಂತಹವರು ಈ ಒಂದು ದೀಪ ಹಾಗೂ ಬತ್ತಿಯನ್ನ ಯಾವ್ದಾದ್ರು ಒಂದು ಪವಿತ್ರ ಸ್ಥಳದಲ್ಲಿ ಹಾಕಿ, ಹಾಗೆ ಬಾಳೆಹಣ್ಣು, ಎಲೆ ಅಡಿಕೆ, ಅಕ್ಕಿ, ತೆಂಗಿನಕಾಯಿ ಇದೆಲ್ಲವನ್ನು ಒಂದು ಹಸುವಿಗೆ ದಾನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ.
ಕೆಲವೊಂದು ಸಂದರ್ಭದಲ್ಲಿ ಮನೆಗಳಲ್ಲಿ ಸೂತ್ಕಾಗಿರುತ್ತೆ, ವರ್ಷದ ಪ್ರತಿನಿತ್ಯವೂ ನಾವು ದೀಪಾರಾಧನೆ ಮಾಡೋಕೆ ಸಾಧ್ಯ ಆಗಿರಲ್ಲ. ಸೊ ಹಾಗಾಗಿ ಕಾರ್ತಿಕ ಮಾಸದ ತುಳಸಿ ವಿವಾಹ ಆದ ನಂತರ ನಾವು ಹುಣ್ಣಿಮೆ ದಿನ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಚಂದ್ರನ ಪೂರ್ತಿ ಅನುಗ್ರಹ ನಮಗೆ ಸಿಗುತ್ತೆ. ನೀವು ಯಾವ ಕಾರಣಕ್ಕೆ ಬೇಕಾದರೂ ಈ ದೀಪಾರಾಧನೆ ಮಾಡ್ಬೋದು. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಲಿ ಅಂತಾಗಿರ್ಬೋದು, ಅಥವಾ ಮದುವೆಯಲ್ಲಿ ಸಮಸ್ಯೆ, ಮಕ್ಕಳಾಗೋ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇರೋರು ಪ್ರತಿಯೊಬ್ಬರು ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆಯನ್ನ ಮಾಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕಾರ್ತಿಕ ಮಾಸದ ಹುಣ್ಣಿಮೆ ದಿನ ವಿಶೇಷವಾಗಿ ನಾವು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನ ಯಾವ ರೀತಿ ಮಾಡಬೇಕು, ಯಾವ ಪ್ರಕಾರವಾಗಿ ಮಾಡಬೇಕು, ಇನ್ನು ಈ ದೀಪಾರಾಧನೆಯನ್ನ ಯಾವ ಸಮಯದಲ್ಲಿ ಮಾಡಿದಾಗ ನಮಗೆ ಹೆಚ್ಚು ಫಲ ಸಿಗುತ್ತೆ, ಹಾಗೆ ಈ ಒಂದು ದೀಪಾರಾಧನೆಯನ್ನ ಯಾರ್ಯಾರು ಮಾಡ್ಬೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿ ಮತ್ತೊಬ್ಬರಿಗೂ ಉಪಯುಕ್ತ ಆಗುತ್ತೆ ಅನ್ನೋ ಥರ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.